ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್, ವಿಶ್ವನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪಲ್ಲವಿ ಮೇಡಮ್ ಅವರಿಗೆ, ಪಲ್ಲವಿ ಮೇಡಮ್ ಅವರಿಗೆ.
ಸ್ವಲ್ಪ ಹಿಂದಗಡೆ ಅವಕಾಶ ಮಾಡಿಕೊಡ್ಬೇಕು ಅಂತ ವಿನಂತಿ. ಕೆಲವೇ ಕ್ಷಣಗಳಲ್ಲೇ ಮೀಟಿಂಗ್ ಆರಂಭ ಆಗುತ್ತೆ. ಮಿನಿಸ್ಟರ್ ಮೇಡಮ್ ಬಂದಿದ್ದಾರೆ, ಸ್ವಲ್ಪ.
ಏನು ಇಲ್ಲಿ ಸಮಸ್ಯೆ ಅಂತಂದ್ರೆ, ನೂರ್ ನೂರು ವರ್ಷದಿಂದ ಅವರು ಪ್ರತಿ ತಾಲೂಕಿನಲ್ಲಿ ಕೋಲಾರ ಜಿಲ್ಲೆನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಕೆಲವರು ಆಂಧ್ರದಿಂದ ಮೈಗ್ರೇಟ್ ಆಗಿ ನೂರು ವರ್ಷದಿಂದನೇ ಬಂದ್ಬಿಟ್ಟಿದ್ದಾರೆ. ಅವ್ರ ತಂದೆ ತಾಯಿ ಕಾಲದಿಂದ ಬಂದು, ತಾತ ಮುತ್ತಾತನ ಕಾಲದಿಂದ ಬಂದು ಇಲ್ಲಿ ವಾಸ ಮಾಡ್ಬಿಟ್ಟಿದ್ದಾರೆ. ಬಂದವರಿಗೆ ಅವ್ರ ಜಾತಿ ಪ್ರಮಾಣ ಪತ್ರನೂ ಸಿಕ್ಕಿದೆ. ಈ ಒಂದ್ ಮೂವತ್ತು ವರ್ಷದಿಂದ ಇವ್ರೇನು ಆ, ಸರ್ಕಾರಿ ವರದಿ ಬ- ಪ್ರಕಾರವಾಗಿ ಮೂವತ್ತು ವರ್ಷದಿಂದ ಇವರಿಗೆಲ್ಲ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಿಕ್ಕಿದೆ. ಅದಾದ ನಂತರ ಕೆಲವೊಂದೆರಡು ಅಹಿತಕರ ಘಟನೆಗಳು ಏನು ಅಂತ ಕೂಡ ಹೇಳ್ತಾನೆ. ಈ ಮೀಸಲಾತಿಯ ಜಾತಿ ಪ್ರಮಾಣ ಪತ್ರದ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಬಿಟ್ಟು ಅನ್ಯ ಜಾತಿಯವರು ಈ ಸಮುದಾಯದ ಜಾತಿ ಪ್ರಮಾಣ ಪತ್ರವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಅದು ಇವತ್ತು ಯಾರೋ ಒಬ್ರು ಈ ರೀತಿ ನೊಂದಂತವ್ರು ಪಿಟಿಷನ್ ಹಾಕೊಂಡಿದ್ದಾರೆ, ಕೇಸ್ ನಡೀತಾ ಇದೆ. ಅದೇನಾಗುತ್ತೆ, ನೇರವಾಗಿ ಅಧಿಕಾರಿಗಳು ಇಶ್ಯೂ ಮಾಡಿದ್ದಾರೆ. ತಹಸೀಲ್ದಾರು, ಗ್ರೇಡ್ ಟು ತಹಸೀಲ್ದಾರು, ಆರ್ I ಇವ್ರಿಗೆಲ್ಲ ಆ, ಇದ್ ಮಾಡ್- ಇದ್ ಮಾಡ್ಕೊಂಡು ಪಾರ್ಟಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಎಲ್ಲಿ ನಾವು ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಕೊಟ್ರೆ ಹೊಸದಾಗಿ ನಾವು ಮತ್ತೆ ತೊಂದರೆ ಸಿಗಾಕೊಳ್ತೀವಿ ಅನ್ನೋ ಒಂದು ಭಾವನೆಯಿಂದ, ಅನ್ನೋ ಒಂದು ಗೊಂದಲದಿಂದ ತಾವಾಗಿ ತಾವು ಪ್ರೇರಣೆ ಆಗೋದಿಲ್ಲ. ಈ ಹಿಂದೆ ಈ ತಾಲೂಕುಗಳಲ್ಲಿ ಕೆಲಸ ಮಾಡಿ ಮತ್ತೆ ಬೇರೆ ತಾಲೂಕುಗಳಿಗೆ ಆ ನಿಮ್ಮ ಕಲೀಗ್ಸ್ಗಳು ಸಲಹೆ ಕೊಡ್ತಾರೆ. ಒಂದ್ಸರಿ ನಾನು ಹೇಳ್ಬೇಕಾದ್ರೆ ಉಚಿತ ಸಲಹೆನೆ ಕೊಟ್ಟು ಹೋಗ್ಬಿಡ್ತಾರೆ, ಬೇಡಪ್ಪ ಯಾವುದೇ ಕಾರಣಕ್ಕೂ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ತಂಟೆಗೆ ಹೋಗ್ಬೇಡ್ರಿ, ಸ್ವಲ್ಪ ಇರಪ್ಪ, ನಿಮ್ ಪರವಾಗಿನೇ ಮಾತಾಡ್ತಿದ್ದೀನಿ, ದಯವಿಟ್ಟು ಸುಮ್ಮನಿರಿ. ದಿವಸ ನೀವು ಕೋರ್ಟ್ಗೂ ಅಲಿಬೇಕಾಗತ್ತೆ, ನಿಮ್ ವೃತ್ತಿಗೆನೆ ಕುತ್ತು ಬರುತ್ತೆ ಅಂತ ಒಂದ್ ರೀತಿ ಬೆದರಿಕೆ ಹಾಕುವಂತದ್ದು ಇರ್ಬೋದು, ಮಿಸ್ಗೈಡ್ ಮಾಡುವಂತದ್ದು ಇರ್ಬೋದು. ಇದು ಪ್ರತಿಯೊಬ್ಬ ಅಧಿಕಾರಿಗಳ ಮೇಲೆ ನಡೆದಿದೆ. ನಾನು ಮನವಿ ಮಾಡ್ಕೊಳ್ತೇನೆ, ನಿರ್ದೇಶನವನ್ನ ನೀಡ್ತೇನೆ, ನಿಮಗೆ ನೈಜತೆ ಇಲ್ದಿರ್ತಕ್ಕಂತ ಯಾವ ಒಬ್ಬ ಸ್ಪೆಸಿಫಿಕ್ ಕ್ಯಾಂಡಿಡೇಟ್ಗೂ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಬೇಡಿ.
ಪ್ರಾಮಾಣಿಕತೆ ಇಲ್ಲ, ನೈಜತೆ ಇಲ್ಲ ಅಂದ್ರೆ ಯಾರಿಗೂ ಕೊಡ್ಬೇಡಿ. ದಯಮಾಡಿ ಸರ್ಕಾರದ ಆದೇಶಗಳಿದೆ, ಸರ್ಕಾರದಲ್ಲಿ ಮಾನದಂಡಗಳಿದೆ. ನಮ್ಮ ಅಲೆಮಾರಿಗಳಿಗೆ ಶಿಕ್ಷಣ ಇಲ್ಲ, ಅವ್ರ ತಂದೆ ತಾಯಿಗೆ ಶಿಕ್ಷಣ ಇಲ್ಲ, ಶಾಲೆಗೆ ಹೋಗಿದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್, ನನಗೂ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂತಾರೆ. ಅವರ ಆಚಾರ, ಅವರ ವಿಚಾರ, ಅವರ ಆಹಾರ ಪದ್ಧತಿ, ಅವರ ಭಾಷೆ, ಅವರ ಆಚರಣೆಗಳು, ಇವೆಲ್ಲದ ಆಧಾರದ ಮೇಲೆ ಸ್ಥಳ ಪರಿಶೀಲನೆ ಮಾಡಿ, ಮಾಜರ್ ಮಾಡಿ ಅವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡೋ ಅಂತ ಅವಕಾಶ ಕಾನೂನು ಸರ್ಕಾರದ ಆದೇಶದಲ್ಲಿದೆ ಅಂತ ತಮಗೂ ಗೊತ್ತಿದೆ. ಆ ಕೆಲಸವನ್ನ ಅತ್ಯಂತ ಇಚ್ಛಾಶಕ್ತಿಯಿಂದ, ನೀವು ಸಹೋದರರೇ ಇರ್ಬೋದು, ಮಾತೃ ಹೃದಯದಿಂದ, ಇಚ್ಛಾಶಕ್ತಿಯಿಂದ, ಅತ್ಯಂತ ಶೋಷಿತ, ಧ್ವನಿ ಇಲ್ಲದಂತ ಯಾವುದೇ ರಾಜಕೀಯ ಪ್ರಾತಿನಿಧ್ಯ ಇಲ್ಲ ನಮ್ಮ ಅಲೆಮಾರಿ ಸಮುದಾಯಗಳಲ್ಲಿ. ಒಬ್ಬರೇ ಒಬ್ರು ಗ್ರಾಮ ಪಂಚಾಯತಿ, ಒಬ್ಬರೇ ಒಬ್ರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿಲ್ಲ, ಶಾಸಕರಿಲ್ಲ, ಪಾರ್ಲಿಮೆಂಟ್ ಅಲ್ಲಿ ಒಬ್ರು ಸದಸ್ಯರಿಲ್ಲ. ಅಪ್ಪಿ ತಪ್ಪಿ ದೊಡ್ಡ ಮನ್ಸ್ ಮಾಡಿ ನಮ್ಮ ಪಕ್ಷ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪ ಮುಖ್ಯಮಂತ್ರಿಗಳು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ನೆನಪಿಸ್ಕೋಬೇಕು, ಸಹಾಯ ಮಾಡಿದವ್ರು ನಾವು ನೆನಪಿಸ್ಕೋಬೇಕು. ನನ್ನಂತ ಅಲೆಮಾರಿ ಸಮುದಾಯದ ಹೆಣ್ಮಗಳಿಗೆ ಇವತ್ತು ಅಧ್ಯಕ್ಷೆಯನ್ನ ನೇಮಕ ಮಾಡಿದ್ದಾರೆ. ಇವರೆಲ್ಲರ ಪರವಾಗಿ ನಾನು ಖುದ್ದು ಪ್ರೇರೇಪ ಪ್ರೇರೇಪಿತಳಾಗಿ ಬಂದು ನಾನು ಅವರ ಸಮಸ್ಯೆಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ಬಂಧುಗಳೇ, ನಾನೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದು ಕೇವಲ ಅಧಿಕಾರಿಗಳ ಮಾತ್ರ ಕರ್ತವ್ಯ, ಅಧಿಕಾರಿಗಳ ಮಾತ್ರ ಕೆಲಸ ಅಲ್ಲ. ಸಂಘಟನೆ ಮಾಡ್ತಾ ಇದ್ದೀರಿ, ಪಕ್ಷಗಳಲ್ಲಿ ಪದವಿಗಳಲ್ಲಿ ಇದ್ದೀರಿ, ಸಮುದಾಯದ ಹೆಸರಿನಲ್ಲಿ ಸಾಕಷ್ಟು ಜನ ಉದ್ಯೋಗಸ್ಥರು ಫಲಾನುಭವಿಗಳಿದ್ದೀರಿ, ಶಿಕ್ಷಣ ಪಡ್ಕೊಂಡಂತವ್ರು ಇದ್ದೀರಿ. ಇದು ನಿಮ್ದು ಜವಾಬ್ದಾರಿ. ಅಧಿಕಾರಿಗಳನ್ನ ಬ್ರಿಟಿಷರ ತರ ನೋಡ್ಬೇಡಿ. ಅಧಿಕಾರಿಗಳು ಬ್ರಿಟಿಷರಲ್ಲ, ನಮ್ಮ ನಿಮ್ಮ ಹಾಗೆ ಅವರು ಮನುಷ್ಯರು, ನಮ್ಮ ಹಾಗೆ ಅವರು ಶಿಕ್ಷಣ ಮಾಡಿ ಒಬ್ಬ ತಂದೆ ತಾಯಿ ಹೊಟ್ಟೆಲ್ ಹುಟ್ಟಿ ಸಂವಿಧಾನದ ಫಲಾನುಭವಿಗಳು. ಸರ್ಕಾರ ಅವ್ರು ಮಾಡ್ತಾ ಇರ್ತಕ್ಕಂಥ ಸೇವೆಗೆ ಸಂಬಳ ಕೊಡ್ತಾ ಇದೆ. ಆದ್ರೆ ನಾವು ಅವರನ್ನ, ಅವ್ರು ನಮ್ಮ ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅನ್ನೋ ರೀತಿ ನೋಡೋ ಬದಲು, ಪೂರ್ವಗ್ರಹಗಳನ್ನ ನಮ್ಮ ತಲೆನಲ್ಲಿ ಇಟ್ಕೊಳ್ಳೋ ಬದಲು, ಆ ಇಂಟೆನ್ಷನ್ಸ್ ನೆಲ್ಲ ದೂರ ಇಟ್ಟು ಅಧಿಕಾರಿಗಳ ಮಧ್ಯೆ ಸಾರ್ವಜನಿಕ ಸಮಾಜದಲ್ಲಿ ಈ ವ್ಯವಸ್ಥೆನಲ್ಲಿ ಅತ್ಯಂತ ಶೋಷಿತರು, ಧ್ವನಿಯಲ್ಲಿರ್ತಕ್ಕಂಥ ಸಮುದಾಯಗಳು, ಅವಕಾಶ ವಂಚಿತರು, ಅದು ಯಾವುದೇ ಜಾತಿಯಲ್ಲಿ ಇರ್ಬೋದು, ಈ ವ್ಯವಸ್ಥೆನಲ್ಲಿರ್ತಕ್ಕಂಥ ಎಲ್ಲ ಜಾತಿ ಧರ್ಮಗಳಲ್ಲೂ ಬಡವರಿದ್ದಾರೆ. ಆ ಎಲ್ಲ ಸಮುದಾಯಗಳ ನೋವುಗಳನ್ನ ತಿಳ್ಕೊಂಡು ಅವರಿಗೆ ಸರ್ಕಾರದ ಸೌಲಭ್ಯಗಳನ್ನ, ಅರಿವನ್ನ ಮೂಡಿಸ್ತಕ್ಕಂಥದ್ದು, ಅವರ ಕಲ್ಯಾಣವನ್ನ ಮಾಡ್ತಕ್ಕಂಥದ್ದು ಸಮಾಜ ಕಲ್ಯಾಣ ಇಲಾಖೆಯ ಕರ್ತವ್ಯ.
ಅದ್ರಲ್ಲೂ ಅಂಗವೈಕಲ್ಯ ಇರ್ತಕ್ಕಂಥ ಸಮುದಾಯಗಳು ನಮ್ದು, ಪ್ರಪಂಚನೇ ನೋಡದೇ ಇರ್ತಕ್ಕಂಥ ಸಮುದಾಯಗಳು, ನಾಗರಿಕ ವ್ಯವಸ್ಥೆಯಿಂದಲೇ ದೂರ ಉಳಿದಿರ್ತಕ್ಕಂಥ ಸಮುದಾಯಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿ ಸಮುದಾಯಗಳು. ಇವತ್ತು ನಾವೆಲ್ಲ ಒಂದೇ ತಾಯಿ ಮಕ್ಕಳ ಹತ್ರ ಬೆಳೀತಾ ಇದೀವಿ. ನಮ್ಮ ಅಲೆಮಾರಿ ಜೋಪಡಿ ಟೆಂಟ್ ವಾಸ ಮಾಡ್ತಿರೋ ಕಾಲೋನಿಗಳನ್ನ ನಾವು ನೋಡೋಣ, ಅಲ್ಲಿ ಒಂದ್ ಸಮುದಾಯದವ್ರು ಇರೋದಿಲ್ಲ. ಸುಡ್ಗಾಡ್ಸಿದ್ರು, ಬುಡ್ಗ ಜಂಗಮ, ಸಿಳೆಕ್ಯಾತ್ರು, ಕೊರಂಬ್ರು, ಕೊರ್ಚ್ರು, ಹಂದಿ ಜೋಗಿ, ಚಂದಾಸ್ರು, ಹಾ ಮುಂಡಾಲ, ಈ ರೀತಿ ಮುಂಡಾಲ ಅಲೆಮಾರಿ ಬರ್ದಿದ್ರು ಎಸ್ ಸಿ ಪಟ್ಟಿನಲ್ಲಿ ಬರ್ತದೆ, ಅವರು ನಮ್ಮ ಸಹೋದರರೇ. ಈ ರೀತಿ ಒಟ್ಟಾಗಿ ಒಂದು ಬಳ್ಳಿಯ ಹೂಗಳು, ಒಂದೇ ಬಳ್ಳಿಯ ಹೂಗಳ ತರ ನಾವು ವಾಸ ಮಾಡ್ತಾ ಇದೀವಿ. ಕೆಲವರು ತಮ್ಮ ತಮ್ಮ ಸ್ವಾರ್ಥಕ್ಕೆ, ಇವತ್ತು ರಾಜಕೀಯ ಅಸ್ತಿತ್ವಕ್ಕೆ ಸಾಕಷ್ಟು ವಿಚಾರಗಳಲ್ಲಿ ನಮ್ಮನ್ನು ಬಳಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಅದು ಅನುಭವ ನನಗೂ ಆಗಿದೆ. ನನ್ನನ್ನು ಕಾಲೆಳೆಯ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನನ್ನನ್ನು ಕೇಳ್ತಾರೆ, ನಿಮ್ಮಂತ ಬಡವ್ರು ಕೇಳಲ್ಲ, ಪ್ರಾಮಾಣಿಕತೆ ಇರ್ತಕ್ಕಂತ ಸಮುದಾಯದವರು ಯಾರು ನನ್ನನ್ನು ಕೇಳಲ್ಲ, ಜನತೆ ಯಾರು ಕೇಳಲ್ಲ ನನ್ನನ್ನ. ಕೇಳೋರು ಯಾರು ಗೊತ್ತಾ? ನಮ್ ಸಹೋದರರೇ. ಅವ್ರು ಯಾರು ಗೊತ್ತಾ? ನಮ್ಮ ಅಲೆಮಾರಿಗಳ ಹೆಸರು ಹೇಳ್ಕೊಂಡು ಅವ್ರು ಹೊಟ್ಟೆ ಪಾಡು ಮಾಡ್ಕೊಂಡು ಮಧ್ಯವರ್ತಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥವ್ರು ನನ್ ಕಾಲೆಳೆಯಕ್ ಬರ್ತಾ ಇದ್ದಾರೆ. ಯಾಕೆ ಅಂದ್ರೆ ನಾನ್ ನೇರವಾಗಿ ನಿಮಗೆ ಸಂಪರ್ಕದಲ್ಲಿದ್ದೀನಿ, ಮಧ್ಯದಲ್ಲಿ ಯಾವ ಮಧ್ಯವರ್ತಿ ಬೇಕಾಗಿಲ್ಲ. ನಾನು ನಿಗಮದ ಅಧ್ಯಕ್ಷೆ ಆದ್ಮೇಲೆ ಯಾವುದೇ ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲದಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾನು ಸೃಷ್ಟಿ ಮಾಡಿದ್ದೀನಿ. ತಲೆ ತಲಾಂತರದಿಂದ ನೋವುಂಡಿರ್ತಕ್ಕಂಥ ನಮ್ಮ ಸಮುದಾಯದವರ ಹೊಟ್ಟೆಗೆ ಕಲ್ಲು ಹಾಕಿದ್ರೆ ಒಳ್ಳೇದಾಗತ್ತೇನ್ರಿ? ಆ ಪ್ರಕೃತಿ ದೇವತೆ ಒಳ್ಳೇದ್ ಮಾಡ್ತಾಳ? ಪ್ರಕೃತಿಯನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ನಾವು ಕಷ್ಟಜೀವಿಗಳು. ನಮ್ಮ ಕುಲ ಕಸುಬಿದೆ ನಮಗೆ, ನಾವು ಸ್ವಾವಲಂಬಿಗಳು. ನಮಗೆ ಬೇಕಾಗಿರ್ತಕ್ಕಂಥದ್ದು ಅಸ್ತಿತ್ವ ಅಷ್ಟೇ. ಆ ಅಸ್ತಿತ್ವ ಒಂದು ಸಿಕ್ತು ಅಂತಂದ್ರೆ, ಶಿಕ್ಷಣ ಒಂದು ಸಿಕ್ತು ಅಂದ್ರೆ, ಸಾಮಾಜಿಕ ವ್ಯವಸ್ಥೆನಲ್ಲಿ ಮೂಲ ದಾಖಲಾತಿಗಳು ಸಿಕ್ತು ಅಂದ್ರೆ ನಮ್ಮನ್ನ ಯಾರು ಸಾಕೋದ್ ಬೇಕಾಗಿಲ್ಲ. ನಮ್ ಬದುಕು ನಾವು ಬದುಕ್ತೀವಿ. ಇವತ್ತು ಮೇಡಮ್ಗೆ ಬಹಳ ಸೌಲಭ್ಯ ಇರ್ಬೇಕು, ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಓಡಾಡ್ತಾರೆ, ಬೇರೆ ಯಾರು ಅಷ್ಟು ಓಡಾಡಲ್ಲ, ಎ ಸಿ ರೂಮಲ್ಲಿ ಕೂತಿರ್ತಾರೆ, ಇವ್ರಿಗೇನೋ ಬಹಳ ಇನ್ಕಮ್ ಇದೆ ಹೌದು ಅನ್ನೋ ಮಾತುಗಳನ್ನೆಲ್ಲ ನಾನು ಕೇಳಿದ್ದೀನಿ. ಏನೋ ಪ್ರವಾಸ ಮಾಡೋದಕ್ಕೆ ಏನೋ ವಿಶೇಷ ಭತ್ಯೆ ಕೊಡ್ತಾರೇನೋ ಅಂತಾನೂ ಮಾತಾಡಿದ್ದಾರೆ. ತೊಂದ್ರೆ ಇಲ್ಲ, ಮಾತಾಡ್ಕೊಳ್ಳಿ, ನನ್ನ ಸ್ವಂತ ಖರ್ಚಿಂದ ನಾನು ಓಡಾಡ್ತಿದ್ದೀನಿ. ಯಾಕೆ ಓಡಾಡ್ತಿದ್ದೀನಿ ಅಂದ್ರೆ, ನಾನು ಇದೇ ಸಮಾಜ ಸಮುದಾಯದಲ್ಲಿ ಹುಟ್ಟಿ ಅವರ ನೋವನ್ನ ನಾನು ಪಡೆದಿದ್ದೀನಿ. ಇವತ್ತು ಈ ಸ್ಥಾನಮಾನಕ್ಕೆ ಬಂದಿದ್ದೀನಿ ಅಂತಂದ್ರೆ ಇದರಿಂದ ಎಷ್ಟು ಶೋಷಣೆ, ಅವಮಾನ, ಎಷ್ಟು ಶ್ರಮ ನನ್ನ ಕೆಪಾಸಿಟಿಲಿ ನಾನು ಬಂದಿದ್ದೀನಿ. ನನ್ನ ಸಮುದಾಯನೂ ನನ್ನ ಹಿಂದೆ ಇರ್ಲಿಲ್ಲ, ಆದ್ರೆ ಈ ಸ್ಥಾನಕ್ಕೆ ಬಂದ ಮೇಲೆ ನನ್ನ ಸಮುದಾಯಕ್ಕೆ ಏನಾದ್ರೂ ನಾನು ಕೊಡುಗೆ ಕೊಡ್ಬೇಕು ಅನ್ನೋ ಒಂದು ದೂರದೃಷ್ಟಿಯಿಂದ ನಾನು ಇವತ್ತು ಈ ಕೆಲಸವನ್ನ, ಓಡಾಟ ಅಲ್ಲ, ಇವರೆಲ್ಲ ಹೇಳ್ತಾರೋ ರೀತಿ ಓಡಾಟ ಮಾಡ್ತಾ ಇಲ್ಲ, ನಾನು ಹೋರಾಟ ಮಾಡ್ತಾ ಇದ್ದೀನಿ, ಹೋರಾಟ ಮಾಡ್ತಾ ಇದ್ದೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಒಂದೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಬಾಬಾ ಸಾಹೇಬ್ರು ಹೇಳ್ತಾರೆ, ಓದು ಓದು ಓದು, ಜ್ಞಾನ ಒಂದೇ ನಮ್ಮನ್ನು ರಕ್ಷಿಸ್ಲಿಕ್ಕೆ ಸಾಧ್ಯ, ಜ್ಞಾನ ಒಂದೇ ನಮ್ಮ ಶತ್ರುಗಳಿಗೆ ಭಯ ಹುಟ್ಟಿಸ್ಲಿಕ್ಕೆ ಸಾಧ್ಯ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಹಾಗಾಗಿ ಎಲ್ಲ ತಾಯಂದಿರು ವಯಸ್ಸಿಗೆ ವಿದ್ಯೆಗೆ ಯಾವುದೇ ವಯಸ್ಸಿನ ಮಿತಿ ಇಲ್ಲ. ನಿಮಗೆ ವಯಸ್ಕರ ಶಿಕ್ಷಣ ಬೇಕಾ, ನೀವು ವಿದ್ಯೆ ಕಲಿತೀರಾ, ಆ ವ್ಯವಸ್ಥೆನ ಇವತ್ತು ನಮ್ಮ ಅಧಿಕಾರಿಗಳ ಜೊತೆ ನಾನು ಹೇಳಿ ಮಾಡಿಸ್ಕೊಡ್ತೀನಿ, ನಾನು ಕಲ್ತ್ಕೊಳ್ಳಿ. ಅಷ್ಟೇ ಅಲ್ಲ, ನಮ್ಮ ಸರ್ಕಾರದಲ್ಲಿ ಕೊಡ್ತಾ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ವಿಶೇಷವಾಗಿ ನನ್ನ ನಿಗಮದಿಂದ ನನ್ನ ನಿಗಮದಿಂದ ಏಳನೇ ತಾರೀಕಿಂದ, ಕಳೆದ ಏಳನೇ ತಾರೀಕಿಂದ ಆನ್ಲೈನ್ ನಲ್ಲಿ ಸೇವಾ ಸಿಂಧು ಪೋರ್ಟಲ್ ನಲ್ಲಿ ಆನ್ಲೈನ್ ಅರ್ಜಿಗಳನ್ನ ಫಲಾನು ಫಲಾಪೇಕ್ಷಿಗಳ ಅರ್ಜಿಯನ್ನ ಕರೆದಿದ್ದೀವಿ. ಮುಂದಿನ ತಿಂಗಳು ಒಂಬತ್ತನೇ ತಾರೀಕುವರೆಗೂ ಸಮಯ ಇದೆ. ಗ್ರಾಮ ಒಂದು, ಬೆಂಗಳೂರು ಒಂದು ಹಾಗೂ ನಾಡ ಕಚೇರಿ ಇಲ್ಲಿ ಹೋಗಿ ಸೇವಾ ಸಿಂಧು ಪೋರ್ಟಲ್ ನಲ್ಲಿ ಆನ್ಲೈನ್ ನಲ್ಲಿ ಅರ್ಜಿಗಳನ್ನ ಸಲ್ಲಿಸಲಿ. ನೇರ ಸಾಲ ಯೋಜನೆ, ಉದ್ಯಮಶೀಲತಾ ಯೋಜನೆ, ಸ್ವಾವಲಂಬಿ ಸಾರಥಿ ಯೋಜನೆ, ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ. ತಾಯಂದಿರು ನಮ್ಮ ಹೆಣ್ಮಕ್ಳು ಕೇಳಿಸ್ಕೋಬೇಕು. ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ ಅಂದ್ರೆ ಹತ್ತು ಜನ ಗುಂಪಿರ್ತಕ್ಕಂತ ಮಹಿಳೆಯರ ಒಂದು ಗುಂಪಿಗೆ, ರಿಜಿಸ್ಟರ್ ಸಂಘಕ್ಕೆ ನನ್ನ ನಿಗಮದಿಂದ ನಾನು ನೇರವಾಗಿ ನಿಮ್ಮ ಖಾತೆಗೆ ಐದು ಲಕ್ಷ ಹಣವನ್ನ ಕೊಡ್ತೇನೆ. ಒಬ್ಬೊಬ್ಬರಿಗೆ ಐವತ್ ಸಾವಿರ. ನೀವು ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿದ್ರೆ ಮಾತ್ರ. ಕಳೆದ ಬಾರಿನೂ ಸಹ ಹತ್ತು ಕೋಟಿ ಅನುದಾನ ಇಟ್ಟಿದ್ದೆ, ಅರ್ಜಿನೇ ಬಂದಿಲ್ಲ, ಬಳಕೆನೇ ಆಗಿಲ್ಲ ಸರಿಯಾಗಿ. ಯಾಕಂತಂದ್ರೆ ಅವ್ರಿಗೆ ಜಾಗೃತಿ ಇಲ್ಲ, ಅವೇರ್ನೆಸ್ ಇಲ್ಲ, ಮಾಹಿತಿ ಇಲ್ಲ. ಏನಮ್ಮ ಅಂಜಲಿ, ಅವೇರ್ನೆಸ್ ಯಾರು ಮಾಡ್ಬೇಕು? Get up. No no no, ನಾನು ಬೇರೆ ಏನು ಕೇಳ್ತಾ ಇಲ್ಲ. ಅವರಿಗೆ ಜಾಗೃತಿ ಮೂಡಿಸೋ ಕಾರ್ಯಕ್ರಮ ಯಾರು ಮಾಡ್ಬೇಕು?
ಎಜುಕೇಟೆಡ್ಸ್ ಎಲ್ಲರೂ ಮಾಡಬೇಕು. ಇಲಾಖೆದು ಪ್ರಮುಖವಾದಂತಹ ಕರ್ತವ್ಯ ಇರುತ್ತೆ, ಅವ್ರಿಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮ ಮಾಡಬೇಕು.
ಎಜುಕೇಟೆಡ್ಸ್ ಎಲ್ಲರೂ ಮಾಡ್ಬೇಕು, ಸತ್ಯ ನೀವ್ ಹೇಳೋದು. ನಾವು ಪೇಪರ್ ನೋಟಿಫಿಕೇಶನ್ ಹಾಕ್ಸಿರ್ತೀವಿ, ಸಾರ್ವಜನಿಕರ ಜವಾಬ್ದಾರಿ ಅದು. ಯಾಕೆಂದ್ರೆ ನಮ್ಮಲ್ಲಿ ಅಲೆಮಾರಿಗಳಿಗೆ ಜಾಗೃತಿ ಇಲ್ಲ, ಶಿಕ್ಷಣ ಇಲ್ದಿರೋದ್ರಿಂದ ಸಾರ್ವಜನಿಕರೆಲ್ಲ ಆ ಕೆಲಸ ಮಾಡ್ಬೇಕು. ಸಂಘ ಸಂಘಟನೆಗಳು, ಪಾರ್ಟಿ ಪಕ್ಷದವ್ರು ಎಲ್ಲರೂ ಮಾಡ್ಬೇಕು. ಆದ್ರೆ ಮೊದಲ ಜವಾಬ್ದಾರಿ ಯಾರ್ದು? ಯಾವ ಇಲಾಖೆ?
ಸಮಾಜ ಕಲ್ಯಾಣ ಇಲಾಖೆ.
ನಮ್ಮ ಇಲಾಖೆಯ ನಮ್ಮ ಇಲಾಖೆಯ ಕಾರ್ಯಕ್ರಮ ಇದು. ನಮ್ಮ ಇಲಾಖೆಯ ಕಾರ್ಯಕ್ರಮವನ್ನ ನಮ್ಮ ಅಧಿಕಾರಿಗಳು, ಸಿಬ್ಬಂದಿಗಳು, ಅಲೆಮಾರಿಗಳು ಎಲ್ಲೆಲ್ಲಿ ವಾಸ ಮಾಡ್ತಾ ಇದ್ದಾರೆ, ಟೆಂಟು, ಜೋಪಡಿ, ಗುಡಿಸಲು, ಅವ್ರು ಇರ್ತಕ್ಕಂಥ ಕಾಲೋನಿಗಳಿಗೆ ನಮ್ಮ ವಾರ್ಡನ್ಸ್ಗಳಿದ್ದಾರೆ. ವರ್ಷದಲ್ಲಿ ಒಂದೇ ಸಲ ಅಪ್ಲಿಕೇಶನ್ ಕಾಲ್ ಮಾಡೋದು ನಾವು. ನೀವು ಕಳಿಸ್ಬೇಕ್ರಿ, ಅವ್ರಿಗೆ ಶಿಕ್ಷಣ ಇಲ್ಲ. ಸರ್ಕಾರ ಯೋಜನೆಗಳನ್ನ ಮಾಡುತ್ತೆ, ಅನುಷ್ಠಾನ ಮಾಡುತ್ತೆ, ಕಾರ್ಯಕ್ರಮಗಳನ್ನ ಕೊಡುತ್ತೆ, ಬೇಕಾದಷ್ಟು ಅನುದಾನ ಕೊಡುತ್ತೆ. ಅದು ಪೂರಕವಾಗಿ ಅವ್ರಿಗೆ ತಲುಪ್ಬೇಕಲ್ವಾ? ತಲುಪ್ಬೇಕು ಅಂತ ಯಾರು ಮಾಡ್ಬೇಕಾ ಕೆಲ್ಸನ? ನಿಮ್ಮಂತ ಉಪನಿರ್ದೇಶಕರು, ನಮ್ಮ ಸಮಾಜ ಕಲ್ಯಾಣ ಉಪನಿರ್ದೇಶಕರು, ನಮ್ಮ ನಮ್ಮ ಈ, ಆ, ಜಿಲ್ಲಾ ಜೆ ಡಿ ಅವರು ಹಾಗೂ ಏನು ಈ ನಮ್ಮ ಹಾಸ್ಟೆಲ್ಸ್ ಗಳಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳನ್ನ ಬಳಸ್ಕೊಳ್ಳಿ. ಈ ಸಂದರ್ಭದಲ್ಲಿ ಅವರಿಗೆ ತಲುಪ್ಲಿ, ತಿಳಿಸಿ. ಈ ಕೆಲಸವನ್ನ ಮಾಡಿದಾಗ ಮಾತ್ರ ಅವ್ರಿಗೆ ತಿಳಿಯುತ್ತೆ. ಅವಾಗ ಅವರು ಅರ್ಜಿ ಹಾಕ್ತಾರೆ, ಸೌಲಭ್ಯಗಳನ್ನ ಪಡ್ಕೊಂತಾರೆ. ಅದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಅದನ್ನೆಲ್ಲ ಆದಷ್ಟು ಬೇಗ ಆದ್ಯತೆ ಮೇರೆಗೆ ಸಂಬಂಧಪಟ್ಟ ಇಲಾಖೆಗಳಿಂದ ಕೊಡಿಸುವಂತ ಕೆಲಸನೂ ನೀವು ಮಾಡ್ಬೇಕಾಗತ್ತೆ. ಹಾಗಾಗಿ ಅಮ್ಮ, ನೀವೆಲ್ಲ ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆಯಲ್ಲಿ ಫಲಾನುಭವಿಗಳಾಗಬೇಕು ಅಂತಂದ್ರೆ ಹತ್ತು ಜನದ ಗುಂಪು ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ನೀವು ಆನ್ಲೈನ್ ನಲ್ಲಿ ಅರ್ಜಿ ಹಾಕೊಳ್ಳಿ. ಅದಾದ ನಂತರ.